ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಅರುಂಧತಿ ಕಲ್ಯಾಣ ಭಾಗ 13. ನಿನ್ನ ಅಪ್ಪ ಅವರ ಮುದ್ದು ಮಗಳನ್ನ ಕಳಿಸ್ಬಿಡ್ತಾರಾ? ಅದಕ್ಕೆ ಆರು, ಹಾಗಾದರೆ ಸರಿ ಅಮ್ಮ, ಪಪ್ಪ ನನ್ನ ಅವ್ರ ಜೊತೆ ಕಳಿಸ್ಬೇಡ ಪಪ್ಪ. ನಾ ಏನಾದರೂ ಹೇಳಿದ್ನಾ ಅವರಿಗೆ? ಅವರ ತಾಯಿಗಾದರೂ ಬುದ್ಧಿ ಬೇಡವಾ? ಹೋಗಿ ಹೋಗಿ ನನ್ನ ಮದುವೆ ಆಗಿದ್ದಾರೆ. ಹೌದು, ಮತ್ತು ಅಲ್ಲಿ ಜ್ಯೋತಿ ವಿಷಯ ಏನು ಮಾಡಿದ್ರಿ? ಗಂಡನ ಮನೆಗೆ ಹೋದ್ಲಾ? ಅದಕ್ಕೆ ಶಾಂತಪ್ಪ ಅವರು, ಹಾಂ, ಇವತ್ತೇ ಫಸ್ಟ್ ನೈಟ್ ಪ್ರೋಗ್ರಾಮ್ ಮಾಡಬೇಕು ಅಂತ ಇವತ್ತೇ ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರ ಮಾಡಿದರು. ಏನೂ ಅವಘಡ ಆಗಿಲ್ಲ, ಎಲ್ಲರೂ ಆರಾಮಾಗೇ ಇದ್ದಾರೆ. ಮತ್ತು ಅವರು ಯಾರು? ಅವರೇ ಅಮ್ಮ ನನಗೆ ತಾಳಿ ಕಟ್ಟಿದ ಪುಣ್ಯಾತ್ಮ. ನಿನಗೆ ತಾಳಿ ಕಟ್ಟಿದ್ದಕ್ಕೆ ಕೆನ್ನೆಗೆ ಬಾರಿಸಿದೀಯ, ಹೆದ್ರಿ ನಿನ್ನ ಸಹವಾಸನೇ ಬೇಡ ಅಂತ ತಮ್ಮ ಮನೆಗೆ ಹೋದರು. ಮತ್ತ್ಯಾಕೆ ನನಗೆ ತಾಳಿ ಕಟ್ಟಬೇಕು? ಯಾಕೆ ನಿನಗೆ ಇಷ್ಟ ಇತ್ತಾ ಅವ್ರ ಮನೆಗೆ ಹೋಗೋದಕ್ಕೆ? ಅವರು ಸಚಿನ್ ಥರ ಇರೋದಕ್ಕೆ ಇಷ್ಟಪಟ್ಟಿದ್ಯಾ ಅಂತಾರೆ ಸುಶೀಲಾ ಅವರು. ಸುಮ್ಮನಿರು ಸುಶೀಲಾ, ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತು, ಇವಳು ಯಾವತ್ತೂ ಅಂಥ ವಿಚಾರ ಮಾಡಲ್ಲ. ಈ ಮಾತು ಕೇಳಿದ ಸುಶೀಲಾ, ಅಲ್ಲ ರೀ, ಮತ್ತೆ ಅವನ ಕಾರಲ್ಲಿ ಮದುವೆಗೆ ಹೋಗಿದ್ಲು. ಅಜಯ್ ಮದುವೆಯಲ್ಲಿ ಅವನ ಪಕ್ಕನೇ ಕುಳಿತು ಊಟ ಮಾಡಿದ್ದಾಳೆ, ಅವನ ಕೈ ಹಿಡಿದು ಓಡಾಡಿದ್ದಾಳೆ. ಆರು, ಅಮ್ಮ ಅವನೇ ನನ್ನ ಕೈ ಹಿಡಿದಿದ್ದು, ಎಷ್ಟು ಬೇಡ ಅಂದರೂ ತಲೆ ತಿಂತಿದ್ದಾನೆ, ನಾ ಏನು ಬೇಕು ಅಂತ ಅವನ ಕಾರಲ್ಲಿ ಹೋಗಿಲ್ಲ. ಅವತ್ತು ಲೇಟಾಗಿ ಇವರ ಕಾರಲ್ಲಿ ಹೋಗಬೇಕಾಯಿತು. ಮತ್ತು ಬರುವಾಗ ಅಮ್ಮ, ಬರುವಾಗ ಲೀನಾ ನನಗೆ ಪ್ರಿಯಾಗೆ ಇವರ ಜೊತೆ ಮಾಡಿ ಕಳಿಸಿದ್ಲು, ಅದಕ್ಕೆ ಬಂದೆ. ಯಾಕಮ್ಮ ನಿನಗೆ ಡೌಟಾ, ನಾ ಅಂಥವಳ ಅಂತಾಳೆ ಆರು. ಅಲ್ಲ ಕಣೆ, ಯಾಕೋ ಎಲ್ಲಿ ಹೋದರೂ ನಿನ್ನ ಹಿಂದೆ ಬಿದ್ದಿದ್ದಾನೆ, ಮತ್ತು ತಾಳಿನೂ ಕಟ್ಟಿದ್ದಾನೆ, ಅದಕ್ಕೆ. ಮತ್ತು ನಾಳೆ ಕರೀಲಿಕ್ಕೆ ಬಂದರೆ ಆರು ಮತ್ತೊಂದು ಬಾರಿಸೋದೆ ಅಂತ ಹೇಳಿ ಹೋಗಿ ಮಲ್ಕೋತಾಳೆ. ನಂತರ ಸುಶೀಲ ಶಾಂತಪ್ಪ ಅವರು ಮಲಗುವಾಗ ಶಾಂತಪ್ಪ ಅವರು ಮಾತನಾಡಿ, ಸುಶಿ ನಾಳೆ ಆರು ಕರೀಲಿಕ್ಕೆ ಬರ್ತಾರಂತೆ, ಹೇಗೆ ಕಳಿಸೋದು ಇವಳನ್ನ? ಲಕ್ಷ್ಮಿ ಅವರು ತುಂಬ ಸ್ಟ್ರಿಕ್ಟಾಗಿ ಇರ್ತಾರಂತೆ, ಅವರೇ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಇವಳು ಅಲ್ಲಿಗೆ ಹೋಗ್ತಾಳಾ ಅಂತೀರಾ? ನೀನೇ ಸ್ವಲ್ಪ ಬೈದು ಕಳಿಸ್ಕೊಡು. ಹಾಂ, ಒಟ್ಟಿನಲ್ಲಿ ನಾನು ಲಕ್ಷ್ಮಿ ಅವರು ಕೆಟ್ಟವರಾಗಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಅಂತಾರೆ ಸುಶೀಲಾ ಅವರು. ಏನೇ ಮಾಡೋದು, ಬೇರೆ ದಾರಿ ಇಲ್ಲ. ಸರಿ ಹಾಗೆ ಮಾಡೋಣ ಸರಿ, ಅವರಾದರೂ ನನ್ನ ಮಗಳ ಕಾಲ್ಗುಣ ಸರಿ ಇಲ್ಲ ಅಂತ ಅನ್ಲಾರ್ದೇ ಇದ್ದರೆ ಸಾಕು. ಬೆಳಗ್ಗೆ ಪ್ರಿಯಾ ಮನೆಗೆ ಆರುನ ಕಳುಹಿಸಿ ಅವಳನ್ನು ಗಂಡನ ಮನೆಗೆ ಕಳುಹಿಸಲು ವ್ಯವಸ್ಥೆ ಮಾಡುವರು. ಆರು ಗೆಳತಿ ಮನೆಗೆ ಬಂದು ಸುಮ್ಮನೆ ಕುಳಿತಾಗ ಪ್ರಿಯಾ ಮಾತಾಡಿ, ಯಾಕೆ ಮೌನವಾಗಿ ಕುಳಿತೀಯಾ ಲೇ? ಅದು ನಿನ್ನೆ ಒಬ್ಬ ನನಗೆ ತಾಳಿ ಕಟ್ಬಿಟ್ಟ ಕಣೆ, ಅದೇ ಚಿಂತೆಯಾಗಿದೆ ಕಣೆ ಅಂತಾಳೆ ಆರು. ಆಗ ಪ್ರಿಯಾ, ಹಾ ಹೌದಾ, ಹಾಗಾದರೆ ಮದುವೆ ಆಯಿತಾ? ಆರು, ಹಾಂ ಕಣೆ, ಈಗ ಏನೇ ಮಾಡೋದು ಮತ್ತೆ?
ನಿನ್ನ ಕರ್ಕೊಂಡು ಹೋಗಿಲ್ವಾ ಅಂತಾಳೆ. ಇಲ್ಲ, ಅವರು ತಾಳಿ ಕಟ್ಟಿದ್ದಕ್ಕೆ ಹೊಡೆದು ಬಿಟ್ಟಿದ್ದೀನಿ. ಯಾರೇ ಅವನು ಅಷ್ಟೊಂದು ಧೈರ್ಯ ಇದ್ದವನು? ಲೇ ಅವತ್ತು ಕಾರಲ್ಲಿ ಬಂದಿದ್ನಲ್ಲೇ, ಲೀನಾ ಮದುವೆಗೆ ವಾಪಸ್ ಡ್ರಾಪ್ ಕೊಟ್ನಲ್ಲ ಅವನೇ. ನಮ್ಮ ಅಜಯ್ಗೆ ಪರಿಚಯ ಅಂತೆ, ಮದುವೆಗೆ ಬಂದು ಈ ಕೆಲಸ ಮಾಡಿದ್ದಾನೆ. ಈ ತಾಳಿ ಕೂಡ ಕಟ್ಟಿದಾಗಿನಿಂದ ಅವನಿಗೆ ಏನಾಗಿದೆ ಅನ್ನೋದು ಚಿಂತೆಯಾಗಿದೆ. ಏನೂ ಆಗಿರಲ್ಲ, ಯಾಕೆ ಯಾವಾಗಲೂ ನೆಗೆಟಿವ್ ಆಗಿ ವಿಚಾರ ಮಾಡೋದು? ನಿಂಗೆ ಗೊತ್ತಾ, ನಮ್ಮ ಯಜಮಾನ್ ರಿಲೇಟಿವ್ ಒಬ್ಬಳು ಸೇಮ್ ನಿನ್ನ ಥರನೇ ಕೇಸ್. ಆದರೆ ಈಗ ಮತ್ತೊಂದು ಮದುವೆ ಮಾಡಿದ್ದಾರೆ. ಇಬ್ಬರು ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಆಗೋದೆಲ್ಲ ಒಳ್ಳೆಯದೇ ಅನ್ಕೋ. ಪ್ಲೀಸ್ ಕಣೆ, ಅವನ ಜೊತೆ ಜೀವನ ಮಾಡಿಬಿಡೆ. ಆಗ ಆರು ಕೋಪದಿಂದ ಪ್ರಿಯಾ ಮುಖ ನೋಡಿದಾಗ, ಯಾಕೆ ಕೋಪ ಮಾಡ್ಕೋತೀಯಾ? ಅವನು ಸೇಮ್ ನಿನ್ನ ಸಚಿನ್ ಥರ ಇಲ್ವಾ? ಅದಕ್ಕೆ ಆರು, ಹ್ಞೂ ಅದೇ ಸೇಮ್ ಅವ್ರ ಥರನೇ ಇದ್ದಾರೆ, ಅದೇ ಡೌಟ್ ಬಂದಿದೆ. ಲೇ ಹೌದು ನೋಡೆ, ಕೇಳಬೇಕು ಇದನ್ನು ಕೇಳೇ ಇಲ್ಲ, ಆದರೆ ಯಾರಿಗೆ ಕೇಳೋದು? ಆಗ ಪ್ರಿಯಾ, ಅಲ್ವೇ ಅವತ್ತು ಲೀನಾ ಮದುವೆ ನಂತರ ನನ್ನ ಮನೆಗೆ ಬಂದಾಗ ಎಷ್ಟು ಖುಷಿಯಿಂದ ಹೇಳಿದ್ದೆ, ಅವರನ್ನು ನೋಡಿದರೆ ನನ್ನ ಸಚಿನ್ ನೋಡಿದಾಗೆ ಆಗುತ್ತೆ ಅಂತ. ಈಗ ಅವರೇ ತಾಳಿ ಕಟ್ಟಿದ್ದಾರೆ, ದೇವರೇ ನಿನಗೆ ಈ ರೀತಿ ಮಾಡಿರಬೇಕು, ಪ್ಲೀಸ್ ಒಪ್ಕೊಂಡು ಅವ್ರ ಜೊತೆ ಜೀವನ ಮಾಡಿದರೆ ಅಂತ ಪ್ರಿಯಾ ಮಾತಾಡ್ತಾ ಇದ್ದರೆ ತಕ್ಷಣ ಆರು, ಇಲ್ಲ ಕಣೆ, ಮನಸ್ಸಿನ ತುಂಬ ನನ್ನ ಸಚಿನ್ ಇರುವಾಗ ಹೇಗೆ ಇವರನ್ನು ಒಪ್ಕೊಳ್ಳೋದು? ಇವರು ಈ ರೀತಿ ಮಾಡಬಾರ್ದಿತ್ತು ಕಣೆ, ನಮ್ಮ ಸಮಾಜ ತುಂಬ ಕೆಟ್ಟತು ಕಣೆ, ನನ್ನ ಜೊತೆಗೆ ಅವರಿಗೂ ಕೆಟ್ಟ ಹೆಸರು, ಯಾಕೆ ಇಂಥ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀನಿ ನಾನು ಎಂದು ಕಣ್ಣೀರು ಹಾಕುವಾಗ ಅವಳಿಗೆ ಸಮಾಧಾನ ಹೇಳಿ ಅಲ್ಲೇ ಇಬ್ಬರು ಸೇರಿ ಊಟ ಮಾಡಿ ನಂತರ ಶಾಂತಪ್ಪ ಅವರು ಫೋನ್ ಮಾಡಿದಾಗ ಅಲ್ಲಿಂದ ಮನೆಗೆ ಬರುವಳು ಆರು. ಆರು ಮನೆಗೆ ಬಂದಾಗ ಮನೆಯ ಮುಂದೆ ಅರ್ಜುನ್ ಕಾರ್ ನಿಂತಿದ್ದಾಗ ಅದನ್ನು ನೋಡಿ ಭಯದಿಂದ ಒಳಗೆ ಬಂದಳು. ಲಕ್ಷ್ಮಿ ಅವರು, ಆರು ಬೇಗ ರೆಡಿಯಾಗು, ಇವತ್ತು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇದೆ, ಅದನ್ನು ಮಾಡಬೇಕು. ಆಗ ಆರು ಅವರ ತಂದೆ ಮುಖ ನೋಡಿದಾಗ ಸುಶೀಲಾ ಅವರು, ಬಾ ಆರು, ನಿಮ್ಮತ್ತೆ ಸೀರೆ ಒಡವೆ ತಂದಿದ್ದಾರೆ, ಅವನ್ನ ಹಾಕ್ಕೊಂಡು ರೆಡಿಯಾಗು. ನಂತರ ಪಕ್ಕದ ಮನೆಯ ಸವಿತಾ ಕರೆದು, ಸವಿತಾ ನೀನೇ ಅವಳಿಗೆ ಸೀರೆ ಉಡಿಸು, ನನ್ನ ಮಗಳು ಈ ಸೀರೆಯಲ್ಲಿ ಹೇಗೆ ಕಾಣ್ತಾಳೆ ಅಂತ ನೋಡಬೇಕು. ಆಗ ಆರು, ಅಮ್ಮ ಏನು ಹೇಳ್ತಾ ಇದ್ದೀಯಾ? ಅಮ್ಮ ಬೇಡ ಅಮ್ಮ, ನಾ ಹೋಗಲ್ಲ, ಅವರಿಗೆ ಒಳ್ಳೇದಲ್ಲ, ನನ್ನಿಂದ ಅವರಿಗೆ ತೊಂದರೆ ನೋಡು. ಅದಕ್ಕೆ ಆರು, ನಾನು ನಿಮ್ಮ ಅತ್ತೆಯಾಗಿ ಹೇಳ್ತಾ ಇದ್ದೀನಿ, ಅದು ಎಂಥ ಭವಿಷ್ಯ ನಾನು ನೋಡ್ತೀನಿ, ಈಗ ಬೇಗ ಬಾ, ಸೂರ್ಯಾಸ್ತ ಆಗೋದ್ರಲ್ಲಿ ನಮ್ಮ ಮನೆಯಲ್ಲಿ ಇರಬೇಕು. ಹಾಂ ಹ್ಞೂ ಹೋಗು ಬೇಗ, ಇನ್ನೂ ನಿಂತಿಯಲ್ಲ. ಆಂಟಿ ಬೇಡ ಆಂಟಿ, ನಾನು ನಾನು ತೊದಲುತ್ತಾ ನಿಮ್ಮ ಮನೆಗೆ ಒಳ್ಳೆ ಸೊಸೆ ಆಗಲ್ಲ, ನನ್ನಿಂದ ನಿಮ್ಮ ಮಗನಿಗೆ ಏನಾದರೂ ಆದರೆ ಆಗೋದೆಲ್ಲ ಆಗಿದೆ, ಈಗ ಈ ಮಗನಿಗೆ ನೀನೇ ಹೆಂಡತಿ, ನನ್ನ ಮನೆ ಸೊಸೆ. ನೋಡು, ಸಮಾಧಾನದಿಂದ ಹೇಳ್ತಾ ಇದ್ದೀನಿ, ನನ್ನ ಮಾತನ್ನು ಕೇಳು, ಬೇಗ ಹೋಗಿ ರೆಡಿಯಾಗು. ಮತ್ತೆ ಆರು, ಅಮ್ಮ ಬೇಡ ಅಮ್ಮ, ನೀನಾದರೂ ಹೇಳಮ್ಮ, ಯಾಕಮ್ಮ ಸುಮ್ಮನೆ ಇದೆಯಾ? ಅವರ ಮಗನ ಜೊತೆ ಅಡ್ಡಾಡಿದ್ದೀಯಾ, ಅವನ ಪಕ್ಕದಲ್ಲೇ ಕುಳಿತು ಊಟ ಕೂಡ ಮಾಡಿದ್ದೀಯಾ, ಅವರ ಮನೆಗೆ ಸಹ ಹೋಗಿ ಬಂದೀಯಾ, ಈಗ ಅವನ ಕಡೆ ತಾಳಿ ಕಟ್ಟಿಸ್ಕೊಂಡು ಹೋಗೋದಕ್ಕೆ ಒಲ್ಲೆ ಅಂದರೆ ಏನೇ ಅರ್ಥ? ಅವನು ಸಚಿನ್ ಥರ ಇರೋದಕ್ಕೆ ತಾನೇ ಮದುವೆಯಾಗಿದ್ದೀಯಾ? ನಮಗೆ ಹೇಳಿದರೆ ನಾವು ಮದುವೆ ಮಾಡಲ್ಲ ಅಂತ ಹೇಳಿ ಇಂಥ ನಾಟಕ ಮಾಡ್ತಾ ಇದ್ದೀಯಾ ಹೇಳು. ಈಗ ಅವರು ಕರೀಲಿಕ್ಕೆ ಬಂದಿದ್ದಾರೆ, ಆದರೆ ನಾ ಕಳಿಸ್ಬಾರ್ದಾ? ನಿನ್ನ ಕೊರಳಿಗೆ ತಾಳಿ ಬಿತ್ತು ಅಂದರೆ ಆ ಹೆಣ್ಣು ಗಂಡನ ಮನೆಗೆ ಸೀಮಿತ. ತವರು ಮನೆಯಲ್ಲಿ ಇದ್ದರೆ ನಮಗೆ ಜನ ಮಾತಾಡ್ತಾರೆ. ಬೇಗ ಸೀರೆ ಉಟ್ಟು ನಡಿ ಮನೆಯಿಂದ. ಎಲ್ಲ ಇಷ್ಟ ಇದೆ ನಿನಗೂ, ಆದರೂ ನಾಟಕ ಮಾಡ್ತಾ ಇದ್ದೀಯಾ, ಗೊತ್ತಿಲ್ಲ ಅಂತ ಮಾಡಿದ್ದೀಯಾ ನಮಗೆ ಅಂತ ಕೋಪದಲ್ಲಿ ಹೇಳ್ತಾರೆ ಸುಶೀಲಾ ಅವರು. ಮತ್ತೆ ಕೋಪದಲ್ಲಿ ಆರು ಅಮ್ಮ ಎಂದು ಜೋರಾಗಿ ಕೂಗಿದಾಗ ಸುಶೀಲಾ ಅವರು, ಏ ಸವಿತಾ, ಅವಳು ಹಾಗೆ ಮಾತಾಡ್ತಾನೆ ಇರ್ತಾಳೆ. ನೀನೇ ಸೀರೆ ಉಡಿಸಿ ಬೇಗ ರೆಡಿ ಮಾಡು ಅವಳನ್ನು, ಕರ್ಕೊಂಡು ಹೋಗು ಎಂದು ಅವಳ ಮುಂದೆ ನಿಲ್ಲಲಾರದೆ ಅಡಿಗೆ ಕೋಣೆಗೆ ಹೋಗುವರು. ನಂತರ ತಂದೆ ಮುಖ ನೋಡಿದಾಗ ಅವರು ಸುಶೀಲಾಳನ್ನು ಹಿಂಬಾಲಿಸಿದಾಗ ಗೊಂಬೆಯಂತೆ ಸುಮ್ಮನೆ ನಿಂತಾಗ ಸವಿತಾ ಆರು ಕೈ ಹಿಡಿದು ರೂಮಿಗೆ ಕರೆದೊಯ್ಯುವಾಗ ತಲೆಯಲ್ಲಿ ಏನೊಂದು ವಿಚಾರ ಮಾಡದೆ ಸವಿತಾ ಮಾತನ್ನ ಕೇಳುತ್ತಾ ಸೀರೆ ಉಡಿಸಿಕೊಳ್ಳುವಳು. ಕಣ್ಣೀರು ಧಾರಾಕಾರವಾಗಿ ಹೋದರೂ ಜಗದ ಪರಿವೇ ಇಲ್ಲದೆ ನಿಂತಿರುವಾಗ ಸವಿತಾ, ಆರು ಹೋಗಿ ಮುಖ ತೊಳೆದು ಬಾ, ಏನಾಗಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ಯಾಕೆ ಭಯ? ಆ ತಾಯಿಗೆ ಇಲ್ಲದ ಭಯ ನಿನಗ್ಯಾಕೆ? ದೇವರು ಪ್ರತಿ ಸಲ ಮೋಸ ಮಾಡಲ್ಲ, ಸಾಕು ನಿನ್ನ ವನವಾಸ, ಇನ್ಮುಂದೆ ಖುಷಿನೇ, ಆ ಮನೆ ನಿಂಗೆ ಸ್ವರ್ಗವಾಗುತ್ತೆ, ಅಲ್ಲೇ ನಿನ್ನ ಸಂತೋಷ. ಇಲ್ಲಿ ನೋಡು ಆರು, ಸಾಕು ಇನ್ನು ಎಷ್ಟು ದಿನ ಅಂತ ತಂದೆ ತಾಯಿಗೆ ನೋವು ಕೊಡ್ತೀಯಾ? ಅದಕ್ಕೆ ಆರು, ಅತ್ತೆ ನಾನು ನೋವು ಕೊಡ್ತೀನಾ? ಅವರಿಗೆ ಎಂದಾದರೂ ಕೇಡು ಬಯಸ್ತೀನಾ? ನಾನೇ ಇವನನ್ನು ಇಷ್ಟಪಟ್ಟಿದ್ದೀನಾ? ನಾನು ಎಂದೂ ಯಾರನ್ನೂ ಇಷ್ಟಪಟ್ಟಿಲ್ಲ ಅತ್ತೆ. ಆದರೆ ಅಮ್ಮ ಅಂದಿದ್ದ ಮಾತು ಅತ್ತೆ, ಅಮ್ಮ ಅಪ್ಪನೇ ನನ್ನ ಪ್ರಪಂಚ, ಅಂಥದ್ರಲ್ಲಿ ಅವರೇ ನನ್ನ ತಪ್ಪು ತಿಳಿದಿದ್ದಾರಲ್ಲ ಅತ್ತೆ, ನಾ ಅಂಥವಳೇನಾ ಎಂದು ಅಳುವಾಗ ಲಕ್ಷ್ಮಿ ಅವರು ಜೋರಾಗಿ ಆರು ಎಂದು ಕೂಗಿದರು. ಕೋಪದಲ್ಲಿ ಬೈಬೇಕೆಂದು ಹೋಗುವಾಗ ಸವಿತಾ ಆರು ಕೈ ಹಿಡಿದು, ಎಂದೂ ಅವರಿಗೆ ಎದುರು ಮಾತನಾಡಬೇಡ, ಅವರೇ ನಿಂಗೆ ತಾಯಿ ಸ್ಥಾನ ತುಂಬೋರು. ಈಗ ನಿಮ್ಮಮ್ಮ ಬರಲ್ಲ ಅಲ್ಲಿಗೆ, ಇವರನ್ನೇ ಹಚ್ಚಿಕೊಂಡು ಅವರು ಹೇಳಿದಂತೆ ಕೇಳಬೇಕು. ಅತ್ತೆ ಮಾವ ಗಂಡ, ಗಂಡನ ಮನೆಯವರೇ ನಿನ್ನ ಪ್ರಪಂಚ ಆಗಬೇಕು. ಅಲ್ಲಿಗೆ ನಿನ್ನ ಅಮ್ಮ ಅಪ್ಪ ಬರಲ್ಲ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಕೇಳಿಲ್ವಾ ನೀನು? ಅದೇ ಈಗ ನಡೀತಾ ಇರೋದು. ಕಣ್ಣೀರೋ ಪನ್ನೀರೋ ಅಲ್ಲೇ ನಿನ್ನ ಜೀವನ. ಇದೇ ರೀತಿಯೇ ಹೋಗಿದ್ದೆ ಅತ್ತೆ, ಆದರೆ ಏನಾಯಿತು? ಆ ತಂದೆ ತಾಯಿ ಮಗನನ್ನೇ ಬಲಿ ತೆಗೆದುಕೊಂಡೆ ಅತ್ತೆ. ಈಗ ಮತ್ತೊಮ್ಮೆ ಚೆಕ್ ಮಾಡಬೇಕಾ? ಇವರಿಗೆ ಏನೂ ಆಗಲ್ಲ ಅಂತ ಏನು ಗ್ಯಾರಂಟಿ? ನನ್ನ ಮನಸ್ಸು ಎಷ್ಟು ಅಂತ ತಡಿಬೇಕು ನೀವೇ ಹೇಳಿ. ಮತ್ತೆ ಈ ತಾಯಿಗೂ ನೋವು ಕೊಡ್ಲಾ? ಆಗ ಸುಶೀಲಾ, ಸವಿತಾ ಕರೆದುಕೊಂಡು ಬಾ ಅವಳನ್ನು ಎನ್ನುತ್ತಾ ಹೊರನಡೆದಾಗ ಆರು ಅಮ್ಮ ಎಂದು ಕರೆದಾಗ ಆರು, ಈಗ ಮಾತಾಡೋಕ್ಕೆ ಟೈಮ್ ಇಲ್ಲ, ಆಯ್ತಲ್ಲ ಸೀರೆ ಉಟ್ಟಿದ್ದು, ಮುಖ ತೊಳೆದು ಫ್ರೆಶ್ ಆಗು, ನಿಮ್ಮ ಅತ್ತೆ ಜೊತೆ ಹೋಗುವಂತೆ ಎನ್ನುತ್ತಾ ಹೊರಬರುವಳು ಸುಶೀಲಾ. ಕೋಪದಲ್ಲೇ ಮುಖ ತೊಳೆದು ಹೊರಬಂದು ಆರು, ಬನ್ನಿ ಆಂಟಿ ಹೋಗೋಣ. ಆಗ ಸುಶೀಲಾ ಅರಿಶಿನ ಕುಂಕುಮ ಹಚ್ಚಿಕೊಂಡು ಉಡಿ ತುಂಬಿಸಿಕೊಂಡು ಹೋಗುವಂತೆ ಬಾ ಅಮ್ಮ, ಈ ಸರ್ತಿ ಹೋದರೆ ನನಗೆ ಏನಾದರೂ ಆಗಲಿ, ಆದರೆ ಅವರಿಗೆ ಮಾತ್ರ ಏನೂ ಆಗಬಾರ್ದು, ಮತ್ತೆ ನಾ ಸತ್ತರೂ ಮಣ್ಣು ಹಾಕಲಿಕ್ಕೆ ನೀ ಬರಬೇಡ. ಆಗ ಶಾಂತಪ್ಪ ಅವರು, ಆರು ಯಾಕಮ್ಮ ಅಪಶಕನ ನುಡಿತೀಯ, ಏನಾಗಲ್ಲ, ಖುಷಿಯಾಗೇ ಇರ್ತೀಯ. ಹ್ಞೂ ಪಪ್ಪ, ಖುಷಿಯಾಗೇ ಇರ್ತೀನಿ.
ತುಂಬ ಸಂತೋಷವಾಗಿ ಇರ್ತೀನಿ. ಈಗೇನು ಇಲ್ಲಿ ಕೂತ್ಕೋಬೇಕಾ ತಾನೇ? ಹ್ಞೂ ಸರಿ ತಗೋ, ಏನೇನು ಹಚ್ಚಿ ಏನೇನು ಮಾಡ್ತೀಯೋ ಮಾಡು, ನಿಂದು ಆಗಲಿ ಎಂದು ಹೋಗಿ ಮಣೆ ಮೇಲೆ ಕುಳಿತಾಗ ಸುಶೀಲಾ ಕಣ್ಣೀರಲ್ಲೇ ಮಡಿಲಕ್ಕಿ ತುಂಬಿ ಖುಷಿಯಿಂದ ಹರಸುವರು. ಸುಶೀಲಾ ಅವರು ಅವಳನ್ನು ತಬ್ಬಿಕೊಂಡು ಅಳುವಾಗ ಯಾಕೆ ಅಳ್ತೀಯಾ, ಮತ್ತೆ ವಾಪಸ್ ಬರ್ತೀನಿ ಆಗ ಅಳುವಂತೆ, ಸರಿ ಬಿಡು ಈಗ ಲೇಟ್ ಆಗುತ್ತೆ ಎನ್ನುತ್ತಾ ಕಾರಲ್ಲಿ ಕೂರುವಳು. ಶಾಂತಪ್ಪ ಅವರು ಕಾರ್ ಹತ್ತಿರ ಬಂದು ಮೊಬೈಲ್ ಕೊಡುವಾಗ ಇದರ ಅವಶ್ಯಕತೆ ಇಲ್ಲ ನನಗೆ, ಯಾರ ಜೊತೆ ಮಾತಾಡಬೇಕು, ಯಾರೂ ಇಲ್ಲ, ಎಲ್ಲರೂ ಹೋದರು ನನ್ನ ಬಿಟ್ಟು, ಆಂಟಿ ಹೋಗೋಣ ನಡೀರಿ ಎನ್ನುತ್ತಾ ಕಾರ್ ಗ್ಲಾಸ್ ಏರಿಸಿ ಸುಮ್ಮನೆ ಕೂರುವಳು. ನಂತರ ಸುಶೀಲಾ ಅವರು ಲಕ್ಷ್ಮಿ ಹತ್ತಿರ ಬಂದು ಅವಳಿಗೆ ನೀವೇ ತಾಯಿ ಸ್ಥಾನ ತುಂಬಿ ಎನ್ನುತ್ತಾ ಅಳುವಾಗ ಆರುಗೆ ದುಃಖ ಆದರೂ ತೋರಗೊಡದೆ ಕಣ್ಣು ಮುಚ್ಚಿ ಕೂರುವಳು. ಅಲ್ಲಿಂದ ಕಾರ್ ಅರ್ಜುನ್ ಮನೆಗೆ ಬಂದಾಗ ಸೇರು ಒದ್ದು ಪಕ್ಕದಲ್ಲಿ ಅರ್ಜುನ್ ನಿಲ್ಲಿಸಿ ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುವರು. ನಂತರ ಎಲ್ಲರೂ ಸೇರಿ ಊಟ ಮಾಡಿ ಫಸ್ಟ್ ನೈಟ್ ಅರೇಂಜ್ಮೆಂಟ್ ಮಾಡಿ ಆರುಳನ್ನು ಅರ್ಜುನ್ ರೂಮ್ಗೆ ಕಳುಹಿಸುವರು. ಆರು ಹಾಲು ಹಿಡಿದು ಒಳಗೆ ಹೋದಾಗ ಅರ್ಜುನ್ ಅವಳ ಜೊತೆ ಮಾತನಾಡಬೇಕೆಂದು ಬಾಯಿ ತೆರೆಯುವಾಗ ಆರು ಕೈಯಲ್ಲಿರುವ ಹಾಲಿನ ಲೋಟ ಕೊಟ್ಟು ಹಾಲು ತಗೊಳ್ಳಿ, ಮತ್ತೇನು ಬೇಕು, ಈ ದೇಹಕ್ಕೋಸ್ಕರ ಆಸೆ ಪಟ್ಟಿದ್ದಲ್ವಾ, ತಗೋ, ನಾನೇ ಸತ್ತಿದ್ದೀನಿ ಅಂದಮೇಲೆ ಈ ದೇಹಕ್ಕೆ ಏನು ಬೆಲೆ ಎಂದು ಹೇಳಿ ತನ್ನ ಮೈ ಮೇಲಿನ ಸೆರಗನ್ನು ಕಿತ್ತಾಕಿ ಅವನ ಮುಂದೆ ನಿಂತಾಗ ಅರ್ಜುನ್ ಏನೊಂದು ಮಾತನಾಡದೆ ಅವಳ ಹತ್ತಿರ ಬಂದು ನೆಲಕ್ಕೆ ಬಿದ್ದ ಸೆರಗನ್ನು ಅವಳಿಗೆ ಸುತ್ತಿ ನಾನು ನಿನ್ನ ದೇಹಕ್ಕೆ ಆಸೆ ಪಟ್ಟಿಲ್ಲ, ಪಡೋದೂ ಇಲ್ಲ, ನಿನ್ನ ದುಃಖಕ್ಕೆ ಆಸರೆಯಾಗಿ ನಿಲ್ಲಬೇಕು ಅಂತ. ಅದಕ್ಕೆ ಆರು ನನಗೆ ತಾಳಿ ಕಟ್ಟಿದಾಗಲೇ ನಿನಗೆ ಯಮಧರ್ಮರಾಯ ಹೆಗಲು ಏರಿದಾನೆ. ಅದು ನಿಮಗೆ ಯಾಕೆ ತಿಳಿತಾ ಇಲ್ಲ, ಯಾಕೆ ಎಲ್ಲರೂ ಇಷ್ಟು ಹಠ ಮಾಡ್ತಾ ಇದ್ದೀರಾ, ನಿಮ್ಮ ತಾಯಿಗೆ ಯಾಕೆ ತಿಳಿತಾ ಇಲ್ಲ, ನನಗೆ ಈ ಭವಿಷ್ಯದಲ್ಲಿ ನಂಬಿಕೆ ಇಲ್ಲ, ಪ್ರತಿ ಸಲ ಅದೇ ನಡೆಯಲ್ಲ, ಆದರೆ ನಾನು ಕಣ್ಣಾರೆ ನೋಡಿ ಅನುಭವಿಸಿದ್ದೇನೆ ಎನ್ನುತ್ತಾ ಅರ್ಜುನ್ ಮುಖ ನೋಡುವಾಗ ಸಚಿನ್ ನಿಂತಂಗಾಗಿ ಮತ್ತೆ ತಲೆ ತಗ್ಗಿಸುವಳು. ಅರ್ಜುನ್ಗೆ ಅರ್ಥವಾಗಿ ಈಗ ಮಾತು ಬೇಡ, ತುಂಬ ಅತ್ತಿದ್ದೀಯ, ದುಃಖ ಪಟ್ಟಿದ್ದೀಯ, ನೆಮ್ಮದಿಯಾಗಿ ಮಲಗು ಎಂದು ಅವಳ ಕೈಯನ್ನು ಹಿಡಿಯುವಾಗ ದೂರ ಸರಿದು ಮುಟ್ಬೇಡಿ ನನ್ನ, ನಿಮಗೆ ಒಳ್ಳೇದಲ್ಲ ನೋಡು, ವಾದ ಮಾಡಬೇಡ ಆರು, ಏನಾಗುತ್ತೆ ಅಂತ ಚೆಕ್ ಮಾಡೇ ಬಿಡ್ತೀನಿ. ಆಶ್ಚರ್ಯವಾಗಿ ನೋಡಿದಾಗ ಅವಳ ಹತ್ತಿರ ಬಂದು ಅವಳನ್ನು ಎತ್ತಿಕೊಂಡನು. ಏ ಇಳಿಸಿ ಕೆಳಗೆ, ಮುಟ್ಬೇಡ ಅಂತ ಅಂದರೆ ಮತ್ತೆ ನನ್ನೇ ಎತ್ತಿಕೊಳ್ತೀರಲ್ಲ, ಬಿಡಿ ನನ್ನ, ಇಳಿಸಿ. ಇಳಿಸ್ತೀನಿ, ಹೀಗೆ ಇರೋದಕ್ಕೆ ಆಗುತ್ತಾ, ಯಾಕೆ ಬಾಯಿ ಮಾಡ್ತೀಯಾ, ಸುಮ್ಮನೆ ಬಾ ಈಗ ಎಂದು ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಹೊದಿಕೆ ಹೊದಿಸಿ ಈಗ ಮಲಗು, ನಾ ಏನೂ ಮಾಡಲ್ಲ, ನನಗೇನೂ ಆಗಲ್ಲ, ಆ ನಂಬಿಕೆ ನನಗೂ ನಮ್ಮ ಮನೆಯವರಿಗೂ ಇದೆ, ನೀ ಅದರ ಬಗ್ಗೆ ಚಿಂತೆ ಮಾಡಬೇಡ. ಆಗ ಆರು ಅವನ ಮುಖ ನೋಡುವಾಗ ಮತ್ತೆ ಅರ್ಜುನ್ ಹತ್ತಿರ ಬಂದು ಯಾಕೆ ಮುಖ ನೋಡ್ತಾ ಇದ್ದೀಯಾ? ಹಾಂ ಏನೂ ಇಲ್ಲ ಎಂದು ತಿರುಗಿ ಮಲಗುವಳು. ಆದರೆ ಅರ್ಜುನ್ ಅಲ್ಲಿಂದ ಸೋಫಾ ಹತ್ತಿರ ತೆರಳಿ ಲ್ಯಾಪ್ಟಾಪ್ ಓಪನ್ ಮಾಡಿ ವರ್ಕ್ ಮಾಡುತ್ತಾ ಕುಳಿತುಕೊಳ್ಳುವನು. ಒಂದು ಗಂಟೆಯ ನಂತರ ವಾಪಸ್ ಆರು ಹತ್ತಿರ ಬಂದಾಗ ಅತ್ತು ಅತ್ತು ಸುಸ್ತಾಗಿ ನಿದ್ದೆ ಮಾಡಿರುವಳು.
ಅವಳನ್ನೇ ನೋಡುತ್ತಾ, ಏನೇ ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯ, ಆ ಕುಂಕುಮ ನಿನ್ನ ಹಣೆಗೆ ಎಷ್ಟು ಮುದ್ದಾಗಿದೆ ಎನ್ನುತ್ತಾ ಪಕ್ಕದಲ್ಲಿ ಮಲಗಿ ಅವಳ ಮುಖವನ್ನೇ ನೋಡುವಾಗ ಫ್ಯಾನ್ ಗಾಳಿಗೆ ಗುಂಗುರು ಕೂದಲು ಮುಖವನ್ನು ಮುಚ್ಚಿರುವಾಗ ಆ ಕೂದಲನ್ನು ಕಿವಿ ಹಿಂದುಗಡೆ ಸರಿಸಿ ಅವಳ ಮುಖಾರವಿಂದ ನೋಡುತ್ತಾ, ಎಷ್ಟು ಅಂತ ಅತ್ತಿದ್ದೀಯ ಕಣೆ, ಯಾಕೆ ಭಯ ಪಡ್ತೀಯ, ನನಗೆ ಏನೂ ಆಗಲ್ವೇ, ಧೈರ್ಯವಾಗಿ ಇರು, ಏನೂ ಆಗಲ್ಲ. ನಿದ್ದೆಗಣ್ಣಲ್ಲಿ ಕಣ್ಣು ಗಟ್ಟಿಯಾಗಿ ಮುಚ್ಚಿಕೊಂಡು ಆರು ಒದ್ದಾಡುವಾಗ ಕೈಯಲ್ಲಿ ಹೊದಿಕೆಯನ್ನು ಗಟ್ಟಿಯಾಗಿ ಹಿಡಿದು ಮುಖವನ್ನು ಆ ಕಡೆ ಈ ಕಡೆ ಮಾಡುವಾಗ ಅರ್ಜುನ್ ಎದ್ದು ಕುಳಿತು ಅವಳನ್ನು ಎಬ್ಬಿಸೋಕೆಂದು ಅವಳ ಕೆನ್ನೆ ತಟ್ಟುತ್ತಾ, ಡಾಕ್ಟ್ರೇ ಕಣ್ಣು ಬಿಡಿ, ಏನಾಗ್ತಾ ಇದೆ ನಿಮಗೆ ಎಂದು ಕೈಯ ಅಲುಗಾಡಿಸಿದಾಗ ಒಮ್ಮೆಲೆ ಜೋರಾಗಿ ಚೀರಿದಳು. ಅರ್ಜುನ್ ಮತ್ತೊಮ್ಮೆ ಕೆನ್ನೆ ತಟ್ಟಿ ಏನಾಗ್ತಾ ಇದೆ ನಿಮಗೆ, ಕಣ್ಣು ಬಿಡಿ ಎಂದಾಗ ಆರು ಕಣ್ಣು ತೆರೆದು ಎದ್ದು ಕುಳಿತು ಕುಡಿಯಲು ನೀರು ಎಂದು ಸನ್ನೆ ಮಾಡುವಳು. ಅರ್ಜುನ್ ನೀರು ಕೊಟ್ಟು ಹಾಂ ಕುಡಿ ಎಂದು ಕೊಡುವನು. ಕೈ ನಡುಗಿಸುತ್ತಾ ಕುಡಿಯುವಾಗ ಮೈ ಮೇಲೆ ನೀರು ಬೀಳುತ್ತೆ. ತಾನೇ ಕೈ ಹಿಡಿದು ಕುಡಿಸಿ ಈಗ ಮಲಗು, ನನಗೆ ಏನೂ ಆಗಲ್ಲ, ಯಾಕೆ ಅದನ್ನೇ ವಿಚಾರ ಮಾಡ್ತೀಯಾ, ನೀವು ಯಾರು ಅಂತಾಳೆ ಆರು. ಅದಕ್ಕೆ ಅರ್ಜುನ್, ನಾನು ನಿನ್ನ ಗಂಡ, ಹೆಸರು ಅರ್ಜುನ್ ಅಂತ, ಉದ್ಯೋಗ ಸಾಫ್ಟ್ವೇರ್ ಇಂಜಿನಿಯರ್, ಅಂದರೆ ಸಾಫ್ಟ್ವೇರ್ ಡೆವಲಪರ್ ಮಾಡಿಕೊಡ್ತೀನಿ, ಸಾಕಾ ಈಗ ಮಲಗೆ ಪ್ಲೀಸ್ ಕಣೆ. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.